ಬೆಳಗಾವಿಯಲ್ಲಿಂದು ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದೆ ಮಂಗಲಾ ಸುರೇಶ ಅಂಗಡಿ ಚಾಲನೆ ನೀಡಿದರು. ಈ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು.
ಮತ್ತು ಕರ್ತವ್ಯಗಳನ್ನು ನಿರ್ವಹಿಸಿ.
ಸರ್ವೊಬ್ಬರಿಗೆ ಹೋಗಿ ತಲುಪಬೇಕಂತ
ಬಳಿಕ ಸಂಸದೆ ಮಂಗಲಾ ಸುರೇಶ್ ಅಂಗಡಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಗ್ಯಾರಂಟಿ, ಮೋದಿ ಗ್ಯಾರಂಟಿ ಗಾಡಿ ಇದು ಎಲ್ಲ ಕಡೆ ಅಡ್ಡಾಡ್ತಾ ಇದೆ ಇಂಡಿಯಾ ತುಂಬಾ. ಎಲ್ಲರೂ ನಾವು ಅವನ ಸರ್ವೊಬ್ಬರಿಗೂ ಒಂದು ಫಲಾನುಭವಿಗಳು, ಅನೇಕ ಫಲಾನುಭವಿಗಳು ಇರ್ತಾರೆ. ಆದ್ರೆ ಯಾರಿಂದ ಆಗೈತಿ ಏನ್ ಅನ್ನೋದು ಗೊತ್ತಾಗಂಗಿಲ್ಲ. ನಾವೆಲ್ಲರಿಗೂ ಅದನ್ನ ತಿಳಿಸ್ಕೊಡ್ಬೇಕು.
ಇದು ಅವಶ್ಯಕತೆ ಇತ್ತು.
ದೂರದರ್ಶನದೊಂದಿಗೆ ಶಾಸಕ ಅಭಯ ಪಾಟೀಲ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ತಲುಪಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಭವಿಷ್ಯದ ಯೋಜನೆಗಳು ಇರ್ಬೋದು ಅಥವಾ ಅನೇಕ ಯೋಜನೆಗಳ ಬಗ್ಗೆ ಮಾಹಿತಿ ಮತ್ತು ಆಯಾ ಪ್ರದೇಶದಲ್ಲಿ ಆದಂತಹ ಅಭಿವೃದ್ಧಿಗಳ ಬಗ್ಗೆ, ಯೋಜನೆಗಳ ಲಾಭ ಪಡೆದಂತಹ ಜನರ ಅನಿಸಿಕೆಗಳ ಬಗ್ಗೆ ತಿಳಿಸುವಂಥದ್ದು, ತಿಳ್ಕುವಂಥದ್ದು ಒಂದು ವ್ಯವಸ್ಥೆ ಏನಾಗಿದ್ದದ.
ವಿಕಸಿತ ಭಾರತದ ಒಂದು
ಬೆಳಗಾವಿ ಮಹಾನಗರ ಪಾಲಿಕೆ ಸದಸ್ಯೆ ವಾಣಿ ಜೋಶಿ ಜನಸಾಮಾನ್ಯರಿಗಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಜನರು ಅವುಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಹೇಗೆ ತಲುಪಿಸ್ತೀವಿ ಅಥವಾ ಯಾರ್ಯಾರಿಗೆ ಫಲಾನುಭವಿಗಳು ಇದ್ದಾರೆ ಅನ್ನೋದನ್ನ ನಾವು ಎಲ್ಲರಿಗೂ ಮನವರಿಕೆ ಮಾಡ್ಕೊಡ್ಬೇಕಾಗಿದೆ. ತುಂಬಾ ಜನ ಫಲಾನುಭವಿಗಳಿದ್ದಾರೆ, ಕೋಟಿಗಟ್ಟಲೆ ಇದ್ದಾರೆ. ಬರೇ ಮಾತಿನಲ್ಲೇ ನಾವು ಎಲ್ಲರಿಗೂ ಅದನ್ನ ಹೇಳ್ಬೋದು, ಇಂತಿಂತ ಯೋಜನೆಗಳು ಬಂದಿದಾವ ಅಂತ ಹೇಳಿ. ಆದ್ರೆ ಅದೇ ಫಲಾನುಭವಿಗಳು ಇಲ್ಲ ಹೇಳಿದ್ರೆ, ಅವರು ಬೇರೆ ಬೇರೆದವ್ರಿಗೆ ಹೇಳಿದ್ರೆ ಅದು ಬೇಗ ಮುಟ್ತದೆ ಅಂತ ಹೇಳಿ ನಾವು ಇಲ್ಲಿ ಹೇಳ್ಬೋದು.
ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಚಿಕ್ಕಬ್ಯಾಲದಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ನಡೆಯಿತು.
ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ. ಏಕತೆಯನ್ನು ಬಲಪಡಿಸಿ.
ಗ್ರಾಮ ಪಂಚಾಯತಿ ಮಟ್ಟದಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ವಿದ್ಯಾರಾಣಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಯೋಜನೆಯಡಿ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದು ಸ್ವಯಂ ಉದ್ಯೋಗ ಆರಂಭಿಸಿ ಉತ್ತಮ ಆದಾಯ ಪಡೆಯುತ್ತಿರುವುದಾಗಿ ತಿಳಿಸಿದರು.
ಕೂತಿದ್ರು ಒಂದು ಐನೂರು ರೂಪಾಯಿ ದುಡಿಮೆ ಮಾಡ್ತಾರೆ. ಮೊದ್ಲು ಇದ್ದಿದ್ಕಿಂತ ಇವಾಗ ಒಂಚೂರು ಚೇತರಿಸ್ಕೊಂಡಿದೀವಿ.
ಮತ್ತೋರ್ವ ಫಲಾನುಭವಿ ದೇವಿರಮ್ಮ
ಒಂದು ಬಂಡವಾಳನ ಜಮೀನಕ್ಕೂ ಹಾಕ್ತಿದೀವಿ. ಜಮೀನಲ್ಲೂ ಕಾಯಿ ಕೊಬ್ಬರಿ ಚೆನ್ನಾಗಿ ಬೀಳ್ತಾ ಇದಾವೆ. ಆ, ಮತ್ತೆ ಜಮೀನುಗಳನ್ನ ಎಲ್ಲ ಇನ್ನೂ ಚೆನ್ನಾಗಿ ಉ- ಉಳುಮೆ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಮಾಡ್ತಾ ಇದೀವಿ, ಇಂಪ್ರೂವ್ಮೆಂಟ್ ಮಾಡ್ತಾ ಇದೀವಿ.
ಎನ್ ಆರ್ ಎಲ್ ಎಂ ಯೋಜನೆ.
ಮತ್ತೋರ್ವ ಫಲಾನುಭವಿ ದೇವಿರಮ್ಮ ಸಂಜೀವಿನಿ ಯೋಜನೆಯಿಂದ ಸಾಲ ಪಡೆದು ಜೆರಾಕ್ಸ್ ಹಾಗೂ ಚಿಲ್ಲರೆ ಅಂಗಡಿ ಇಟ್ಟುಕೊಂಡು ಜೀವನ ನಿರ್ವಹಣೆ ಮಾಡುತ್ತಿರುವುದಾಗಿ ಹೇಳಿದರು.
ಜೆರಾಕ್ಸ್ ಮಿಷಿನ್ನು ಮತ್ತು ಚಿಲ್ಲರೆ ಅಂಗಡಿಯನ್ನು ಮಾಡಿಕೊಳ್ಳುತ್ತಿದ್ದು, ಅದರಲ್ಲಿ ನಾನು ಅಭಿವೃದ್ಧಿಯನ್ನು ಹೊಂದಿದ್ದೇನೆ. ನನ್ನ ಒಂದು ಸಂಸಾರವನ್ನು, ಓದೋ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಆ ಒಂದು ಸ ಹಣವನ್ನು ತೆಗೆದುಕೊಂಡ ಮೇಲೆ ನನಗೆ ಅನುಕೂಲ ಆಗಿದೆ.
ನಾವು ಗ್ಯಾಸ್ ತಗೊಳಕ್ಕಿಂತ ಮುಂಚೆಗೆ
ಉಜ್ವಲ ಯೋಜನೆ ಫಲಾನುಭವಿ ಲಕ್ಷ್ಮೀದೇವಿ ಉಚಿತವಾಗಿ ಅಡುಗೆ ಅನಿಲ ಸಿಲಿಂಡರ್ ದೊರೆಯುತ್ತಿರುವುದರಿಂದ ಕಟ್ಟಿಗೆ ತಂದು ಒಲೆಯಲ್ಲಿ ಅಡುಗೆ ಮಾಡುವುದು ತಪ್ಪಿದೆ, ಹಾಗೆಯೇ ತಮ್ಮ ಆರೋಗ್ಯ ಸುಧಾರಿಸಿದೆ ಎಂದರು.
ಇಲ್ಲ. ಆಮೇಲೆ ನೀರಿಂದ ಆಗಲಿ ನೀರಿನ ವ್ಯವಸ್ಥೆದು ಭಾಳ ತೊಂದರೆ ಇರ್ತಿತ್ತು. ಅದ್ರಲ್ಲಿ ಪೊರೆ ಬರೋದು ಆ ಥರ ಎಲ್ಲ ಇರ್ತಿತ್ತು. ಈಗ ಆ ಥರ ಸನ್ನಿವೇಶ ಇಲ್ಲ. ಮತ್ತೆ ಗ್ಯಾಸ್ ಬಂದಮೇಲೆ ಹೊಗೆದೇ ಆಗಲಿ ಮನೆಗೆ ಹೊಗೆದು ಮಕ್ಳು ಕಣ್ಣು ಉರಿ ಬರೋದು, ನಮಗೆ ಆಗಲಿ ವಯಸ್ಸಾದವರು ಕಣ್ಣು ವ್ಯವಸ್ಥೆ ಇರೋದ್ರಿಂದ ಅವ್ರಿಗೂ ಅನುಕೂಲ ಆಗೈತೆ.
ವಿಜಯಪುರದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು. ಉಜ್ವಲ ಯೋಜನೆಯ ಫಲಾನುಭವಿಗಳ ನೋಂದಣಿ ಹಾಗೂ ಆಧಾರ್ ಗುರುತಿನ ಚೀಟಿ ಪಡೆಯಲು ಅವಕಾಶ ಕಲ್ಪಿಸಲಾಗಿತ್ತು.
ಹ್ಮ್
ನೀವು ಭೂಮಿಗೆ ರೀ
ದೂರದರ್ಶನದೊಂದಿಗೆ ಫಲಾನುಭವಿ ಶಿವಪ್ಪ ದಿನ್ನಿ ಮುದ್ರಾ ಯೋಜನೆ ಮೂಲಕ ರಾಷ್ಟ್ರೀಕೃತ ಬ್ಯಾಂಕಿನಿಂದ ಮೂರು ಲಕ್ಷ ರೂಪಾಯಿ ಸಾಲ ಪಡೆದು ವ್ಯಾಪಾರ ಹಾಗೂ ಕುಟುಂಬ ನಿರ್ವಹಣೆಗೆ ನೆರವಾಗಿದೆ ಎಂದರು.
ಹೋಳ ಎಲ್ಲ ಥರ ಬಂದು ನಿಂತು ನಮ್ಗೆ ಮೂರು ಲಕ್ಷ ಸಾಲ ತಗೊಂಡು ಕರೆ ರೀ.
ಹ್ಮ್ ಅನುಕೂಲ ಆಗೈತೆ ನಿಮ್ಗೆ.
ಅನುಕೂಲ ಆಗಿದೆ. ನಾವು ಕಟ್ಬ್ಯಾಕ್ನೂ ಇಲ್ಲ, ತುಂಬ್ಕೊತ ಬಂದ್ವಿ.
ವಿಕಸಿತ ಭಾರತ್
ಭಾರತೀಯ ಗ್ಯಾಸ್ ಏಜೆನ್ಸಿ ಮಾಲೀಕ ದೀಪಕ್ ಚನ್ನಿಗಾವಿ ತಾಲೂಕಿನಲ್ಲಿ ಆರರಿಂದ ಎಂಟು ಸಾವಿರ ಮಹಿಳೆಯರು ಉಜ್ವಲ ಯೋಜನೆಯ ಫಲಾನುಭವಿಗಳಾಗಿದ್ದು, ಅವರಿಗೆ ಇ ಕೆವೈಸಿ ಮಾಡಿಸಲಾಗುತ್ತಿದೆ ಎಂದು ಹೇಳಿದರು.
ಆರರಿಂದ ಎಂಟು ಸಾವಿರ ಕನೆಕ್ಷನ್ ಇದಾವೆ. ಎಲ್ಲರೂ ಏನೈತಿ ಗ್ಯಾಸಿನ ಪಾಸ್ಬುಕ್ಕು, ಆಮೇಲೆ ಆಧಾರ್ ಕಾರ್ಡು, ಫಲಾನುಭವಿ ಬಂದು ಹೆಬ್ಬೆಟ್ಟು ಕೊಟ್ಟು ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಾಗಿ ವಿನಂತಿ.